ಹೆಸರಿಗಷ್ಟೇ ಮಂಗಳೂರು ಸ್ಮಾರ್ಟ್ ಸಿಟಿ. ಮಳೆ ಬಂತು ಅಂದ್ರೆ ಸ್ಮಾರ್ಟ್ ಸಿಟಿಯ ಬಂಡವಾಳ ಬಟಾಬೈಲಾಗುತ್ತೆ ನೋಡಿ. ರಸ್ತೆ ತುಂಬೆಲ್ಲ ಗುಂಡಿಗಳು, ವಾಹನ ಸವಾರರು, ಜನರ ಪಾಡಂತೂ ಹೇಳೋಕೆ ಆಗಲ್ಲ. ಹೇಗಿದೆ ಅಲ್ಲಿನ ಪರಿಸ್ಥಿತಿ ತೋರಿಸ್ತೀವಿ ನೋಡಿ.
ಕೆರೆಯ ಅಂಗಳದಲ್ಲೇ ಮನೆಗಳಿವೆ ಅನ್ಸುತ್ತೆ, ರಸ್ತೆ ಕಾಣ್ತಿಲ್ಲ. ಎಲ್ಲಿ ನೋಡಿದ್ರೂ ನೀರು, ಗುಂಡಿ ಬಿದ್ದ ರಸ್ತೆಗಳು. ಅಂದಹಾಗೆ ಇದು ಸ್ಮಾರ್ಟ್ ಸಿಟಿ ಮಂಗಳೂರಿನ ಅವ್ಯವಸ್ಥೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಮಳೆಗಾಲ ಶುರುವಾಗಿದ್ದೇ ತಡ ಕಡಲ್ತಡಿ ಮಂಗಳೂರಿನ ರಸ್ತೆಗಳು ಗಬ್ಬೆದ್ದು ಹೋಗಿವೆ. ಹೆಜ್ಜೆ ಹೆಜ್ಜೆಗೂ ರಸ್ತೆ ಗುಂಡಿಗಳು, ಕಿತ್ತು ಹೋಗಿರುವ ಡಾಂಬರು ವಾಹನ ಸವಾರರನ್ನ ಹೈರಾಣಾಗಿಸಿದೆ. ಮಂಗಳೂರು ಹೃದಯ ಭಾಗದ ಕಂಕನಾಡಿ ಜಂಕ್ಷನ್ ಪಂಪ್ವೆಲ್ನಿಂದ ಕಂಕನಾಡಿ ಮೂಲಕ ಮಂಗಳೂರು ಪ್ರವೇಶಿಸುವ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಬೈಕ್ ಸವಾರರು ಬಿದ್ದು ಗಾಯಗೊಳ್ತಿದ್ದಾರೆ. ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಿವೆ.
ಸ್ಮಾರ್ಟ್ ಸಿಟಿ ಮಂಗಳೂರು ಇದೀಗ ಅವ್ಯವಸ್ಥೆಗಳ ಆಗರ ಆಗ್ತಾ ಇದೆ. ನಾನೀಗ ಮಂಗಳೂರು ನಗರದ ಕಂಕನಾಡಿ ಜಂಕ್ಷನ್ ಬಳಿ ಇದ್ದೇನೆ. ನೀವು ಗಮನಿಸ್ಬೋದು, ಪ್ರಮುಖವಾಗಿ ಜಿಲ್ಲೆಯಾದ್ಯಂತ ಮಳೆ ಆಗ್ತಿದೆ. ಮಂಗಳೂರು ನಗರದಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಿದೆ. ಇದು ಮಂಗಳೂರಿನ ಕಂಕನಾಡಿಯಲ್ಲಿರ್ತಕ್ಕಂಥ ಒಂದು ಪ್ರಮುಖ ಜಂಕ್ಷನ್. ಇಲ್ಲಿ ಈಗ ರಸ್ತೆಯನ್ನು ನೋಡಿದರೆ ಗೊತ್ತಾಗ್ಬೋದು ಎಷ್ಟು ದೊಡ್ಡ ದೊಡ್ಡ ಹೊಂಡಗಳು ಬಿದ್ದಿದೆ ಅಂತೇಳಿ. ಆ ವಾಹನಗಳು ಸಂಚಾರ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಸಾಕಷ್ಟು ಅಪಘಾತ ಪ್ರಕರಣಗಳು ಕೂಡ ಮಂಗಳೂರು ನಗರದಾದ್ಯಂತ ವರದಿ ಆಗ್ತಿರುವಂಥದ್ದು. ಒಂದು ಕಡೆ ಮಳೆ ಬಂದರೆ ಮಂಗಳೂರಿನ ಸ್ಮಾರ್ಟ್ ಸಿಟಿಯ ಪ್ರಮುಖ ಸರ್ಕಲ್ಗಳು ಜಲಾವೃತ ಆಗುತ್ತೆ.
ಸ್ಮಾರ್ಟ್ ಸಿಟಿ ಯೋಜನೆಯಡಿ ಚರಂಡಿ, ರಸ್ತೆ ಸೇರಿ ಹಲವು ಕಾಮಗಾರಿಗಳು ನಡೆದಿವೆ. ಆದರೆ ಮಳೆ ಬಂದ್ರೆ ನೀರು ಹರಿದು ಹೋಗಲು ಸರಿಯಾದ ವ್ಯವಸ್ಥೆ ಇಲ್ಲ. ತಗ್ಗು ಪ್ರದೇಶಗಳೆಲ್ಲ ಜಲಾವೃತವಾಗುತ್ತೆ. ಮನೆಗಳಿಗೂ ಮಳೆ ನೀರು ನುಗ್ಗಿ ಮನೆಯಲ್ಲಿರುವ ವಸ್ತುಗಳೆಲ್ಲ ಹಾಳಾಗಿವೆ. ನಾಗರಿಕರು ಮಹಾನಗರ ಪಾಲಿಕೆ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಡಿವೈಎಫ್ಐ ಸಂಘಟನೆ ಇವತ್ತು ಕಂಕನಾಡಿ ಜಂಕ್ಷನ್ನಲ್ಲಿ ಪ್ರತಿಭಟನೆಗೆ ನಿರ್ಧರಿಸಿದೆ.
ಯಾವಾಗ ಸ್ಮಾರ್ಟ್ ಸಿಟಿ ಯೋಜನೆ ಅಂತೇಳಿ ಇದು ಇವರಿಗೆ ಒಂದು ಕಾನ್ಸೆಪ್ಟ್ ಸಿಕ್ಕಿತ ಆ ವಿಚಾರ, ಅದರ ನಂತರ ಈ ಸಮಸ್ಯೆಗಳು ಜಾಸ್ತಿ. ಈ ಮಳೆಗಾಲದ ಎಲ್ಲ ಅವಾಂತರಗಳು ಇದು ದೇವರು ಮಾಡಿದ್ದಲ್ಲ, ಮನುಷ್ಯ ಮಾಡಿದ್ದು. ಹಣ ಖರ್ಚು ಮಾಡುವಾಗ ಬೇಡದದಕ್ಕೆ ಖರ್ಚು ಮಾಡ್ತಾರೆ, ಆದರೆ ಜನರಿಗೆ ಯಾವುದರಿಂದ ಸಮಸ್ಯೆ ಆಗ್ತದೆ ಅದನ್ನು ನಾವು ಹೇಗೆ ನಿವಾರಣೆ ಮಾಡಿಕೊಳ್ಬೇಕು ಅದರ ಬಗ್ಗೆ ಯಾರಿಗೂ ಕೂಡ ಆಲೋಚನೆ ಇಲ್ಲ. ಈ ಚರಂಡಿಗಳು ಮತ್ತು ಈ ರಾಜಕಾಲುವೆಗಳು ಎಲ್ಲ ಅತಿಕ್ರಮಣ ಆಗಿವೆ.
ಅದೇನೇ ಹೇಳಿ, ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ನಗರವನ್ನ ಇಂಥ ಸ್ಥಿತಿಗೆ ತಂದಿದ್ದು ದುರಂತ. ಅಶೋಕ್, TV9 Mangaluru.